ನಮಸ್ತೆ ಕರ್ನಾಟಕ Jnani Law Series ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಷಯ, ಒಂದು Site ತೊಗೊಬೇಕಾದ್ರೆ ನಾವು ಯಾವ್ಯಾವ ಡಾಕ್ಯುಮೆಂಟ್ನ ತಪ್ಪದೆ ಪರಿಶೀಲಿಸಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಮೊದಲನೇ ಡಾಕ್ಯುಮೆಂಟ್ ನಾವು Site ಮಾರೋರ್ತವಿಂದ ಕೇಳಬೇಕಾಗಿರೋದು ಮದರ್ ಡೀಡ್. ಆ ಒಂದು ಈ ಒಂದು ಮದರ್ ಡೀಡಲ್ಲಿ ನಮ್ಗೆ ಏನು ಗೊತ್ತಾಗ್ತದೆ ಅಂದರೆ, ಈ Site ಮೂ ಮೊದಲು ಯಾರಿಗೆ ಬಂತು, ಹೇಗೆ ಬಂತು, ಪಿತ್ರಾರ್ಜಿತವಾಗಿ ಬಂತ ಅಥವಾ ಲ್ಯಾಂಡ್ ಅಕ್ವಿಷನ್ ಆ್ಯಕ್ಟಲ್ಲಿ ಬಂತ ಅಥವಾ ಇನಾಮಲ್ಲಿ ಬಂತ, ಈ ಥರ ಮುಂತಾದ ವಿಷಯಗಳು ಈ ಮದರ್ ಡೀಡಲ್ಲಿ ನಾವು ತಿಳ್ಕೊಬೋದು. ಮದರ್ ಡೀಡ್ ಇಷ್ಟೇ ವರ್ಷ ಹಳೇದಾಗಿರ್ಬೇಕು ಅಂತ ಇಲ್ಲ, ಒಂದು ತರ್ಟಿ ಫಾರ್ಟಿ ಇಯರ್ಸ್ ಹಳೆಯದಿಂದ ತಗೊಂಡ್ರು ನಡೆಯುತ್ತೆ. ಅದನ್ನು ಮದರ್ ಡೀಡ್ ಅಂತ ಕರಿತೀವಿ. ನೆಕ್ಸ್ಟು ಈ ಮದರ್ ಡೀಡಿಂದ ಹೇಗೆ ಇಲ್ಲಿ ಇಂಥವರೆಗೂ ಲೇಟ್ ಟಿಲ್ ಡೇಟ್ ಹೇಗೆ ಫ್ಲೋ ಆಗ್ತಾ ಬಂದಿದೆ, ಯಾರ್ಯಾರಿಗೆ ಅದು ಡೀಡ್ ಆಗಿದೆ ಅಥವಾ ಹೆಂಗೆ ಪೋಡಿಯಾಗಿ ಪೋತಿಯಾಗಿ ಬಂದಿದೆಯಾ ಅನ್ನೋದ್ರ ಬಗ್ಗೆ ನಾವು ನೋಡಬೇಕಾಗ್ತದೆ. ಈ ಮೇಯ್ನ್ ಡಾಕ್ಯುಮೆಂಟ್ಸಲ್ಲಿ ನಾವು ನೋಡಬೇಕಾಗಿದ್ದ ಅಂಶ ಏನಂದರೆ ಶೆಡ್ಯೂಲ್ ಆಫ್ the property, ಆಮೇಲೆ ಸರ್ವೆ ನಂಬರ್ ಕರೆಕ್ಟಾಗಿದೆಯಾ, ಓನರ್ ಡೀಟೇಲ್ಸ್ ಫ್ಲೋ ಆಗ್ತಿದೆಯಾ ಅನ್ನೋದ್ರ ಬಗ್ಗೆ ನಾವು ತುಂಬ ತೀಕ್ಷ್ಣವಾಗಿ ಪರಿಶೀಲಿಸಬೇಕಾಗ್ತದೆ. ನೆಕ್ಸ್ಟ್ ಡಾಕ್ಯುಮೆಂಟ್ ನಾವು ಕೇಳಬೇಕಾಗಿರೋದು ಮ್ಯೂಟೇಷನ್ ರಿಜಿಸ್ಟರ್ ಅಂತ. ಈ ಮ್ಯೂಟೇಷನ್ ರಿಜಿಸ್ಟರ್ ನಮ್ಗೆ ಏನು ಗೊತ್ತಾಗ್ತದೆ ಅಂದರೆ, ಈ ಒಂದು ಪರ್ಟಿಕ್ಯುಲರ್ ಜಮೀನು ಹೇಗೆ ಡಿವೈಡ್ ಆಗಿದೆ, ಪೋಡಿಯಲ್ಲಾಗಿದೆಯಾ, ಪೋತಿನಲ್ಲಾಗಿದೆಯಾ, ಈ ಒಂದು ಹಿಸ್ಸ ಹೇಗೆ ಕ್ರಿಯೇಟ್ ಆಗಿದೆ, ಆಮೇಲೆ ಯಾವ ಡೇಟಲ್ಲಿ ಆಗಿದೆ ಅನ್ನೋದ್ರ ಬಗ್ಗೆ ನಮಗೆ ಕ್ಲಿಯರ್ ಇನ್ಫಾರ್ಮೇಷನ್ ಸಿಗುತ್ತೆ. ನೆಕ್ಸ್ಟ್ ಆರ್ ಟಿ ಸಿನ ಒಂದು ಸತಿ ನೋಡಬೇಕಾಗ್ತದೆ. ಆ ಒಂದು ಲ್ಯಾಂಡ್ ಡೆವಲಪ್ ಮಾಡಿರ್ತಾರಲ್ಲ, ಆ ಒಂದು ಲ್ಯಾಂಡ್ದು ಆರ್ ಟಿ ಸಿ ನೋಡಬೇಕಾಗ್ತದೆ. ಯಾರ ಹೆಸರಲ್ಲಿದೆ, ಆ ಓನರೇ ಲ್ಯಾಂಡ್ನ ಡೆವಲಪ್ ಮಾಡ್ತಿದ್ದಾರಾ, ಬೇರೆ ಡೆವಲಪ್ ಮಾಡ್ತಿದ್ದಾರಾ ಅನ್ನೋ ಇನ್ಫಾರ್ಮೇಷನ್ ನಮ್ಗೆ ಈಸಿಯಾಗಿ ಗೊತ್ತಾಗ್ತದೆ. ಆ ಲ್ಯಾಂಡ್ ಮೆಷರ್ಮೆಂಟ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಬೋದು. ಆ ಲ್ಯಾಂಡ್ನ ಯಾರ್ಯಾರು ಓನರ್ ಜಾಯಿಂಟ್ ಓನರ್ಶಿಪ್ಪಲ್ಲಿ ಇದೆಯಾ, ಸಿಂಗಲ್ ಓನರ್ಶಿಪ್ಪಲ್ಲಿ ಇದೆಯಾ ಅನ್ನೋದು ಇನ್ಫಾರ್ಮೇಷನು ನಾವು ಇದ್ರಲ್ಲಿ ತಿಳ್ಕೊಬೋದು. ಅಕಸ್ಮಾತ್ ಕೇಸ್ ಇದ್ದರೆ ಅಥವಾ ಕೋರ್ಟಲ್ಲಿ ಏನಾದ್ರು ಕೇಸ್ ನಡೀತಿದ್ರೆ ಅದ್ರ ಬಗ್ಗೆನೇ ಇನ್ಫಾರ್ಮೇಷನ್ ಈ ಪಾಣಿನಲ್ಲಿ ಇರುತ್ತೆ. ಸೊ that ನಮಗೆ ಈ ಒಂದು ಪರ್ಟಿಕ್ಯುಲರ್ ಲೇಔಟ್ ಫಾರ್ಮ್ ಆಗಿರೋದು ಕೇಸಲ್ಲಿದೆ ಅನ್ನೋದ್ರ ಬಗ್ಗೆ ಈಸಿಯಾಗಿ ಡೀಟೇಲ್ಸ್ ಗೊತ್ತಾಗ್ತದೆ. ನೆಕ್ಸ್ಟ್ ನಾವು ಒಂದು ಡಾಕ್ಯುಮೆಂಟ್ ನೋಡಬೇಕಾಗಿರೋದು ಆ particular site D C convert ಆಗಿದೆಯಾ ಇಲ್ವಾ ಅಂತ ನೋಡಬೇಕು. ಈಗ ಒಂದು ಲ್ಯಾಂಡ್ ಇದೆ ಅಂದರೆ ಆ ಲ್ಯಾಂಡಲ್ಲಿ ಡೈರೆಕ್ಟಾಗಿ Site ಫಾರ್ಮ್ ಮಾಡಿಬಿಟ್ಟು ಮಾರೋಕ್ಕಾಗಲ್ಲ. ಆ ಅಗ್ರಿಕಲ್ಚರ್ ಲ್ಯಾಂಡ್ನ ನಾನ್ ಅಗ್ರಿಕಲ್ಚರ್ ಪರ್ಪಸ್ಗೆ ಫಸ್ಟು ಕನ್ವರ್ಟ್ ಮಾಡಿಸ್ಬೇಕು. ಈ ಕನ್ವರ್ಟ್ ಮಾಡೋದು ಡಿ ಸಿ, ಅದನ್ನು ಡಿ ಸಿ ಕನ್ವರ್ಷನ್ ಅಂತ ಕರಿತೀವಿ. ಆ ಆ ಡಿ ಸಿ ಕನ್ವರ್ಷನ್ ಆಗಿರಲೇಬೇಕು. ನೆಕ್ಸ್ಟು ಈ ಡಿ ಸಿ ಕನ್ವರ್ಟ್ ಆದಮೇಲೆ ಅವರು ಲೇಔಟ್ನ ಪ್ಲ್ಯಾನ್ ಮಾಡ್ತಾರೆ ಆ ಪರ್ಟಿಕ್ಯುಲರ್ ಅಗ್ರಿಕಲ್ಚರ್ ಲ್ಯಾಂಡಲ್ಲಿ. ಆ ಲೇಔಟ್ ಪ್ಲ್ಯಾನ್ ಮಾಡೋಕ್ಕೆ ಲೋಕಲ್ ಪ್ಲ್ಯಾನಿಂಗ್ ಅಥಾರಿಟಿ ಅಂತ ಇರುತ್ತೆ. ಆ ಲೋಕಲ್ ಪ್ಲ್ಯಾನಿಂಗ್ ಅಥಾರಿಟಿ ಅವರು ಕೆಲವೊಂದು ಕಂಡೀಷನ್ಸ್ನ ಹಾಕಿರ್ತಾರೆ. ಲೈಕ್ ಇಷ್ಟೇ Site ಮಾಡಬೇಕು, ರೋಡ್ ಬಿಡ್ತು ಇಷ್ಟು ಬಿಡಬೇಕು, ಇಷ್ಟು ಸಿ ಎ ಜಾಗಗಳು ಇರಬೇಕು, ಅಮ್ಯುನಿಟೀಸ್ ಇಷ್ಟು ಕೊಡಬೇಕು, ಈ ಥರ ಮುಂತಾದ ಒಂದು ಕಂಡೀಷನ್ಗಳನ್ನ ಹಾಕಿರ್ತದೆ. ಇದೆಲ್ಲನೂ ಒಂದು ಲೇಔಟ್ ಫಾರ್ಮ್ ಮಾಡೋರು ಫಾಲೋ ಮಾಡಿ ಲೇಔಟ್ ಮಾಡಿದಾರಾ ಇಲ್ವಾ ಅಂತ ಪರಿಶೀಲಿಸಿ ಅಪ್ರೂವಲ್ ಕೊಡ್ತಾರೆ. ಈ ಲೇಔಟ್ ಪ್ಲಾನಿಂಗ್ ಅಥಾರಿಟಿ, ಈ ಈ ಬೆಂಗಳೂರಲ್ಲಿ ಲೇಔಟ್ ಪ್ಲಾನಿಂಗ್ ಅಥಾರಿಟಿ ಬಂದು ಬಿ ಡಿ ಎ. ಹೀಗೆ ಬೆಂಗಳೂರು ಸುತ್ತಮುತ್ತಲ ಸುಮಾರು ಲೇಔಟ್ ಪ್ಲಾನಿಂಗ್ ಅಥಾರಿಟಿಗಳಿವೆ. ಎಲ್ಲೆಲ್ಲಿ ಯಾವ ಯಾವ ಪ್ಲಾನಿಂಗ್ ಅಥಾರಿಟಿ ಇದೆ ಅನ್ನೋದ್ರ ಬಗ್ಗೆ ನಾವು ಇನ್ನೊಂದು ವಿಡಿಯೋನಲ್ಲಿ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ನಾವು ಕೇಳಬೇಕಾಗಿರೋದು N O C certificate. N O C certificate ಯಾರಿಂದ ಕೇಳಬೇಕಪ್ಪ ಅನ್ನೋದಾದರೆ ಸ್ಪೆಷಲ್ ಲ್ಯಾಂಡ್ ಅಕ್ವಿಸಿಷನ್ ಆಫೀಸಿಂದ ತೊಗೊಬೇಕು. ಈ ಸ್ಪೆಷಲ್ ಲ್ಯಾಂಡ್ ಅಕ್ವಿಸಿಷನ್ ಆಫೀಸಿಂದ ನಾವು ತಗೊಂಡಿದ್ದೇ ಅದರಲ್ಲಿ ನಮ್ಗೆ ಏನು ಕನ್ಫರ್ಮೇಷನ್ ಆಗುತ್ತಪ್ಪ ಅಂದರೆ, ಅಲ್ಲಿ ಯಾವುದಾದ್ರೂ ಗೌರ್ಮೆಂಟ್ ಪ್ರಾಜೆಕ್ಟ್ಸ್ ಪ್ಲ್ಯಾನ್ ಆಗಿದೆಯಾ ಇಲ್ವಾ, ಪ್ಲ್ಯಾನ್ ಆಗಿದ್ರು ಅದನ್ನು ಮುಚ್ಚಿಕ್ಕೆ ಲೇಔಟ್ ಅಪ್ ಒಂದು ಡೆವಲಪ್ ಮಾಡಿದಾರ ಅನ್ನೋ ಇನ್ಫಾರ್ಮೇಷನ್ ನಮಗೆ ತಿಳಿಯುತ್ತೆ. ನೆಕ್ಸ್ಟ್ ಕೆ ಎ ಡಿ ಬಿಯಿಂದ ಒಂದು ಎನ್ ಒ ಸಿ ತೊಗೊಬೇಕಾಗ್ತದೆ. K A D B industrial board ಅಲ್ಲ, ಇಂಡಸ್ಟ್ರಿಯಲ್ ಯಾವುದಾದ್ರೂ ಬರ್ತಿದೆಯಾ, ಅಲ್ಲಿ ಇಂಡಸ್ಟ್ರಿಯಲ್ ಲೇಔಟ್ಸ್ ಬರ್ತಿದೆಯಾ ಅನ್ನೋ ಇನ್ಫಾರ್ಮೇಷನ್ ನಮಗೆ ಇದರಿಂದ ಈ ಎನ್ ಒ ಸಿಯಿಂದ ತಿಳಿಯುತ್ತೆ. ನೆಕ್ಸ್ಟ್ ನಾವು ಕೇಳಬೇಕಾಗಿರೋದು ಕೆ ಇ ಬಿಯಿಂದ. ಕೆ ಇ ಬಿ ಅಥವಾ ಬೆಸ್ಕಾಮಿಂದ ಎನ್ ಒ ಸಿ ತೊಗೊಂಡ್ರೆ ಅಲ್ಲಿ ಯಾವುದಾದ್ರೂ ಪವರ್ ಪ್ಲಾಂಟ್ ಬರ್ತಿದೆಯಾ ಅಥವಾ ಹೈ ಟೆನ್ಷನ್ ವೈರ್ ಪಾಸ್ ಆಗ್ತಿದೆಯಾ ಅನ್ನೋದ್ರ ಬಗ್ಗೆ ನಮಗೆ ಕ್ಲಿಯರ್ ಇನ್ಫಾರ್ಮೇಷನ್ ಸಿಗುತ್ತೆ. ನೆಕ್ಸ್ಟ್ ಗ್ರಾಮ ಪಂಚಾಯತಿಯಿಂದನ ಆ ಒಂದು ಲೇಔಟ್ ಗ್ರಾಮ ಪಂಚಾಯತಿ ಒಂದು ಏರಿಯಾಗೆ ಬರೋದಾದರೆ ನಾವು ಆ ಗ್ರಾಮ ಪಂಚಾಯತಿಯಿಂದನೂ ಒಂದು ಎನ್ ಒ ಸಿ ತೊಗೊಬೇಕಾಗ್ತದೆ. ನೆಕ್ಸ್ಟ್ ಈ ಒಂದು ಪರ್ಟಿಕ್ಯುಲರ್ ಲ್ಯಾಂಡ್ ಓನರ್ ಮಾತ್ರ ಡೆವಲಪ್ ಮಾಡ್ತಿದ್ದಾರಾ ಅಥವಾ ಓನರ್ ಅಥವಾ ಫಂಡ್ಸ್ ಇಲ್ಲ ಅಂತ ಕೆಲವೊಂದು ಡೆವಲಪರ್ಸ್ ಇರ್ತಾರೆ, ಇವರಿಬ್ಬರು ಜಾಯಿಂಟ್ ವೆಂಚರಲ್ಲಿ ಈ ಒಂದು ಪರ್ಟಿಕ್ಯುಲರ್ ಪ್ರಾಜೆಕ್ಟ್ ಮಾಡ್ತಿದ್ದಾರಾ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಬೇಕಾಗ್ತದೆ. ಅಂಥ ಟೈಮಲ್ಲಿ ಆ ಜಾಯಿಂಟ್ ವೆಂಚರ್ ಅಗ್ರಿಮೆಂಟ್ನ ನಾವು ತುಂಬ ಕ್ಲೀನಾಗಿ ಓದಬೇಕಾಗ್ತದೆ. ಪ್ರತಿಯೊಂದು ಕಂಡೀಷನ್ಸ್ನ ನಾವು ಕ್ಲೀನಾಗಿ ಓದಿ ಅರ್ಥ ಮಾಡಿಕೊಂಡು ಓನರ್ಗೆ ಎಷ್ಟು Site ಬಂದಿದೆ, ಡೆವಲಪರ್ಗೆ ಎಷ್ಟು Site ಕೊಟ್ಟಿದ್ದಾರೆ, ನಾನು ತೊಗೊತಿರೋ Site ಓನರ್ ತವಿದೆಯಾ ಡೆವಲಪರ್ ತವಿದೆಯಾ ಅನ್ನೋದ್ರ ಕ್ಲಿಯರ್ ಇನ್ಫಾರ್ಮೇಷನ್ ನಮಗೆ ಈ ಒಂದು ಅಗ್ರಿಮೆಂಟ್ ಕೊಡ್ತದೆ. ನೆಕ್ಸ್ಟ್ ನಾವು ಪಾರ್ಕ್ ರಿಲೀಸ್ ಆರ್ಡರ್ ಮತ್ತು Site ರಿಲೀಸ್ ಆರ್ಡರ್ ಅಂತ ಎರಡು ಡಾಕ್ಯುಮೆಂಟ್ನ ಕೇಳಬೇಕಾಗ್ತದೆ. ಪಾರ್ಕ್ ರಿಲೀಸ್ ಆರ್ಡರ್ ಅಂದರೆ ಏನಪ್ಪ ಅಂದರೆ, ನಾವು ಒಂದು ಲೇಔಟ್ ಫಾರ್ಮ್ ಮಾಡಬೇಕಾದ್ರೆ ಸಿ ಎ ಜಾಗಗಳು ಇರುತ್ತಲ್ಲ, ಆ ಸಿ ಎ ಜಾಗಗಳನ್ನ ಗೌರ್ಮೆಂಟ್ಗೆ ರಿಲಿಂಕ್ವೆಶ್ಮೆಂಟ್ ದುಡ್ಡು ಮುಖಾಂತರ ನಾವು ಓನರ್ ಕೊಡಬೇಕಾಗ್ತದೆ. ಹಾಗೆ ನಿಜವಾಗ್ಲೂ ಕೊಟ್ಟಿದ್ದಾರಾ ಇಲ್ವಾ ಅಂತಲೂ ನಾವು ಚೆಕ್ ಮಾಡಬೇಕಾಗ್ತದೆ. ಆಮೇಲೆ Site ರಿಲೀಸ್ ಆರ್ಡರ್ ಅಂದರೆ ಏನಂತಪ್ಪ ಅಂದರೆ, ನಾನಿವಾಗ ಒಂದು ಲೇಔಟ್ನ ಡೆವಲಪ್ ಮಾಡ್ತಿದ್ದೀನಿ ಅಂದರೆ ಆ ಲೇಔಟ್ ಅಪ್ರೂವಲ್ಗೆ ನಾನು ಸಬ್ಮಿಟ್ ಮಾಡಿದಾಗ ಪೂರ್ತಿ ಲೇಔಟ್ನ ಒಂದೇ ಸತಿ ಅಪ್ರೂವ್ ಕೊಡಲ್ಲ, ಟೆಂಪ್ರವರಿ ಅಪ್ರೂವಲ್ ಕೊಟ್ಟಿರ್ತಾರೆ. ಹಾಗೆ ಟೆಂಪ್ರವರಿ ಅಪ್ರೂವಲ್ ಕೊಟ್ಟಾಗ Site ರಿಲೀಸ್ ಆರ್ಡರ್ ಅಂತ ಬಿಡ್ತಾರೆ. ಇವಾಗ ಕನ್ಸಿಡರ್ ಹಂಡ್ರೆಡ್ Site ಇತ್ತು ಅಂದರೆ ನಲವತ್ತು Site ಮಾತ್ರ Site ರಿಲೀಸ್ ಆರ್ಡರ್ ಮಾಡಿರ್ತಾರೆ. ಆ ನಲವತ್ತು Site ಮಾತ್ರ ಅವ್ರು ಮಾರ್ಬೋದಾಗಿರ್ತದೆ. ಇನ್ನು ಮಿಕ್ಕಿದ್ದ ಅರವತ್ತು ಸೈಟ್ಗಳನ್ನ ಅವರು ಮಾರೋ ಪರ್ಮಿಷನ್ ಇರಲ್ಲ. ಆದ್ರೂ ಕೆಲವೊಂದು ಸತಿ ಈ ಡೆವಲಪರ್ಸ್ ಈ ಒಂದು ವಿಷಯನ ಮುಚ್ಚಿಕ್ಕಿ ನಮಗೆ ಮಾರಾಟ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅಂಥ ಟೈಮಲ್ಲಿ ನಾವು Site ರಿಲೀಸ್ ಆರ್ಡರ್ ಡಾಕ್ಯುಮೆಂಟ್ ಕೊಡಿ ಸರ್ ಅಂತ ಕೇಳಿ ಆ ಒಂದು ನಿಮ್ಮ ಪರ್ಟಿಕ್ಯುಲರ್ Site ನಂಬರು ಅದ್ರಲ್ಲಿ ಸೈಟಲ್ಲಿ ಇದೆಯಾ ಅಂತ ನೋಡಿ ಆಮೇಲೆ ಮುಂದುವರಿಬೇಕಾಗ್ತದೆ. ನೆಕ್ಸ್ಟ್ ಖಾತಾ ಸರ್ಟಿಫಿಕೇಟು. ಸುಮಾರು ಸತಿ ಈ ಲ್ಯಾಂಡ್ ಡೆವಲಪರ್ಸು ಖಾತಾ ಮಾಡಿಸಿರ್ತಾರೆ, ಆದರೆ ಇವಾಗ ಒರಿಜಿನಲಿ ಲ್ಯಾಂಡ್ ಇರುತ್ತಲ್ಲ, Site ಮಾಡಿರ್ತಾರೆ ಆ ಲ್ಯಾಂಡಲ್ಲಿ, ಆ ಸೈಟ್ಗೆ ಒಂದು ಸಿಂಗಲ್ ಪಾಣಿ ಇರುತ್ತೆ, ಸಿಂಗಲ್ ಅದರ ಖಾತಾನೇ ಇರುತ್ತೆ, ಆ ಖಾತಾ ಆ ಓನರ್ ಹೆಸರಲ್ಲೇ ಬರ್ತಾ ಇದೆ. ಈ ಈ ಥರ ಬರೋದು ಬಿಟ್ಟು ನಾವು ಒಂದು ಸೈಟ್ಗಳು ಅವ್ರು ಪಾರ್ಟಿಷನ್ ಮಾಡಿದರೆ ಸೈಟ್ಗೆ ಖಾತಾ ಕೊಡಿ ಸರ್ ಅಂತ ಅವ್ರಿಗೆ ಕೇಳಬೇಕಾಗ್ತದೆ. ಕೆಲವೊಂದು ಸತಿ ಅದು ಮಾಡಿಸಿರಲ್ಲ ಅಂದರೆ ಆ ಒಂದು ಅಂಶನೂ ಆ ಒಂದು ಸೇಲ್ ಡೀಡಲ್ಲಾಗಲಿ ಅಗ್ರಿಮೆಂಟ್ ರಿಜಿಸ್ಟರ್ ಆಗಲಿ ಇದನ್ನು ತೋರಿಸಿ ಅಂತ ಹೇಳ್ಬೇಕಾಗ್ತದೆ.
ನೆಕ್ಸ್ಟ್ ನಾವು ಕೇಳಬೇಕಾಗಿದ್ದು ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟು. ಈ ಇ ಸಿ ಸರ್ಟಿಫಿಕೇಟು ತುಂಬ ಮುಖ್ಯ. ಇದು ಲೇಔಟ್ ಯಾವಾಗ ಫಾರ್ಮ್ ಆಗಿರುತ್ತೋ ಅವತ್ತಿಂದನೇ ಇ ಸಿ ಸರ್ಟಿಫಿಕೇಟ್ ನಾವು ನೋಡಬೇಕಾಗ್ತದೆ. ಈ ಇ ಸಿ ಸರ್ಟಿಫಿಕೇಟಲ್ಲಿ ಲ್ಯಾಂಡ್ ಓನರ್ಶಿಪ್ ಹೆಂಗೆ ಫ್ಲೋ ಆಗಿದೆ, ಎಷ್ಟು ಅಮೌಂಟ್ ಫ್ಲೋ ಆಗಿದೆ, ಎಷ್ಟು ಪ್ರಿನ್ಸಿಪಲ್ ಅಮೌಂಟ್ ಫ್ಲೋ ಆಗಿದೆ ಅದು, ಆಮೇಲೆ ಇದ್ರ ಮೇಲೆ ಯಾವ್ದಾದ್ರು ಲೋನ್ಗಳಿದೆಯಾ, ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸು ಈ ಇ ಸಿನಲ್ಲಿ ನಾವು ಈಸಿಯಾಗಿ ತಿಳ್ಕೊಬೋದು. ನೆಕ್ಸ್ಟ್ ನಾವು ನೋಡ್ಬೇಕಾಗಿರೋದು ರೇರಾ ಅಪ್ರೂವ್ ಆಗಿದೆಯಾ. ಸುಮಾರು ಸರಿ ನಾವು ಅಡ್ವರ್ಟೈಸ್ ನೋಡ್ತೀವಿ, B M R D approved, RERA approved, ಹಿಂಗೆಲ್ಲ ನಾವು ನೋಡ್ತಾ ಇರ್ತೀವಿ. ನಿಜವಾಗ್ಲೂ ಆ ರೇರಾ ಅಪ್ರೂವ್ ಆಗಿದೆಯಾ? ಈ ಈ different different RERA, B M R D, B D A, B B M P, B M R D A, B M R C approval, ಇದ್ರ ಬಗ್ಗೆ ಏನು ಅಂತ ಮುಂದಿನ ವಿಡಿಯೋದಲ್ಲಿ ಪ್ರತಿಯೊಂದು ಬೋರ್ಡ್ ಬಗ್ಗೆನ ನಾನು ಡಿಸ್ಕಸ್ ಮಾಡ್ತೀನಿ. ಆದರೆ ನಾವು ಇಲ್ಲಿ ಮೇಯ್ನಾಗಿ ನೋಡ್ಬೇಕಾಗಿರೋದು ರೇರಾ ಅಪ್ರೂವ್ ಆಗಿದೆಯಾ, ಬಿ ಡಿ ಎ ಅಪ್ರೂವ್ ಆಗಿದೆಯಾ, ಈ ಒಂದು ಬಿ ಡಿ ಬೆಂಗಳೂರು ಲಿಮಿಟಲ್ಲಿದ್ದರೆ ಬಿ ಡಿ ಎ ಅಪ್ರೂವ್ ಆಗಿದೆ, ಲೋಕಲ್ ಪ್ಲಾನಿಂಗ್ ಅಥಾರಿಟಿಯಿಂದ ಅಪ್ರೂವ್ ಆಗಿದೆಯಾ ಅನ್ನೋದು ನೋಡಬೇಕಾಗ್ತದೆ. ಇದಾದಮೇಲೆ ಬಿ ಡಿ ಎ ಅವರು ಒಂದು ಲೇಔಟ್ನ ಫಾರ್ಮ್ ಮಾಡಿ ಅದ್ರ ಮೇಂಟೆನೆನ್ಸ್ನ ಬಿ ಬಿ ಎಂ ಪಿ ಕೊಡ್ತಾರೆ. ಆವಾಗ ಬಿ ಬಿ ಎಂ ಪಿ ಕರೆಕ್ಟಾಗಿ ಟ್ಯಾಕ್ಸ್ ಪೇ ಮಾಡ್ತೀರಾ, B D A tax pay ಮಾಡ್ತಿದ್ದಾರಾ, till date tax pay ಆಗಿದೆಯಾ ಒಂದು ಪರ್ಟಿಕ್ಯುಲರ್ ಸ್ಟೇಟಿಗೆ ಅನ್ನೋದನ್ನ ನಾವು ಕೂಡ ನೋಡಬೇಕಾಗ್ತದೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ತಪ್ಪದೇ ಒತ್ತಿ. ಮುಂದಿನ ವಿಡಿಯೋ ನಿಮಗೆ ಈಸಿಯಾಗಿ ಸಿಗುತ್ತೆ. ಹಾಗೆ ಈ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋ ಬಂದು ನಾವು ಅಪಾರ್ಟ್ಮೆಂಟ್ ತೊಗೊಬೇಕಂದ್ರೆ ಏನೇನು documents ನೋಡಬೇಕು, ಹಾಗೆ ಒಂದು ಅಗ್ರಿಕಲ್ಚರ್ ಲ್ಯಾಂಡ್ ತೊಗೊಬೇಕಂದ್ರೆ ಏನೇನು ಡಾಕ್ಯುಮೆಂಟ್ ನೋಡಬೇಕು, ಯಾಕೆ ಯಾವ್ಯಾವ ಲೋಕಲ್ ಪ್ಲಾನಿಂಗ್ ಅಥಾರಿಟೀಸ್ಗಳಿವೆ, ಎಲ್ಲಿ ಲ್ಯಾಂಡ್ ತೊಗೊಂಡ್ರೆ ನಮಗೆ ಪ್ರಾಫಿಟಬಲ್ ಆಗಿರುತ್ತೆ, ಹೀಗೆ ಮುಂತಾದ ರೆವೆನ್ಯೂ ರಿಲೇಟೆಡ್ ಟಾಪಿಕ್ಸ್ ಮತ್ತು ಲಾ ರಿಲೇಟೆಡ್ ಟಾಪಿಕ್ಸ್ ಬಗ್ಗೆ ನಾನು ಮಾತಾಡ್ತಾ ಇರ್ತೀನಿ. ಧನ್ಯವಾದ.